ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಪುಂಗನೂರು ಕ್ರಾಸ್ ಬಳಿ ಇರುವ ಶನೇಶ್ವರ ಸ್ವಾಮಿ ಆಲಯ. ಭಕ್ತಾದಿಗಳು ಬೆಳಗ್ಗೆಯಿಂದಲೇ ಕ್ಯೂ ಅಲ್ಲಿ ನಿಂತು ಶ್ರಾವಣ ಶನಿವಾರ ಪ್ರಯುಕ್ತ ದರ್ಶನಕ್ಕಾಗಿ ಕಾಯ್ತಿದ್ದಾರೆ. ಮೊದಲು ಗಣೇಶನ ದರ್ಶನವನ್ನು ಮಾಡೋಣ. ಏನೇನು ನಡೀತಿದೆ ಎಲ್ಲವನ್ನು ನೋಡ್ತಾ ಬರೋಣ. ಅಣ್ಣ, ಎಷ್ಟೊತ್ತಿಂದ ಇದ್ದೀರಾ?
ಮೇಲೆ ಆಯ್ತು.
ಹ್ಞೂ
ನಮಃ ಹರೇ ಓಂ. ಭಕ್ತ ಮಹಾಶಯಲ್ಲಿ ವಿಜ್ಞಾಪನೆ. ಇವತ್ತಿನ ದಿವಸ ಶ್ರಾವಣ ಮಾಸದ ನಾಲ್ಕನೇ ವಾರ ಶ್ರೀನಿವಾಸಪುರ ತಾಲೂಕು ಪುಂಗನೂರು ಕ್ರಾಸಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಕ್ಷೇತ್ರವಾಗಿರ್ತಕ್ಕಂಥ ಶ್ರೀ ಶನೇಶ್ವರ ಸ್ವಾಮಿ ಕ್ಷೇತ್ರದಲ್ಲಿ ಇವತ್ತಿನ ದಿವಸ ಬೆಳಗ್ಗೆ ಮೂರು ಗಂಟೆಯಿಂದ ಸ್ವಾಮಿಯವರಿಗೆ ವಿಶೇಷವಾದಂಥ ಅಭಿಷೇಕ ಹಾಗೂ ಹೂವಿನ ಅಲಂಕಾರ, ವಜ್ರದ ಅಲಂಕಾರ ಮತ್ತು ಇತರೆ ಇತರೆ ಅಲಂಕಾರಗಳನ್ನು ನೆರವೇರಿಸಲಾಗಿದೆ. ಇವತ್ತಿನ ದಿವಸ ಸಹಸ್ರಾರು ಜನ ಒಂದು ಭಕ್ತರು ಆ ಭಗವಂತನ ದರ್ಶನವನ್ನು ಮಾಡಿಕೊಂಡು ತೀರ್ಥ ಪ್ರಸಾದವನ್ನು ತಗೊಂಡು, ಅದೇ ರೀತಿಯಾಗಿ ಇಲ್ಲಿ ನೆಲೆಸಿರತಕ್ಕಂಥ ಅಭಯಾಂಜನೇಯ ಸ್ವಾಮಿ ಏಳು ಅಡಿ ಇರ್ತಕ್ಕಂಥ ವಿಶೇಷವಾದಂತಹ ಅಭಯಾಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದು ಸಹಸ್ರಾರು ಜನ ಅವರ ಇಷ್ಟ ಕಾಮ್ಯಾರ್ಥಗಳನ್ನ ನೆರವೇರಲಿ ಅಂತ ಬಿಟ್ಟು ಇದೇ ರೀತಿಯಾಗಿ ಆ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಆ ತೀರ್ಥ ಪ್ರಸಾದವನ್ನು ತಗೊಂಡು ಹೋಗ್ತಾ ಇದ್ದಾರೆ. ಇನ್ನು ಕಡೆಯ ಶನಿವಾರ ಇಪ್ಪತ್ತ್ ಮೂರನೇ ತಾರೀಕು ಐದನೇ ಶನಿವಾರ ಬರುತ್ತೆ. ಅಮಾವಾಸ್ಯೆ ಆಗಿರೋದ್ರಿಂದ ಬಹಳಷ್ಟು ಜನ, ಸಹಸ್ರಾರು ಜನ ಈ ಒಂದು ಆ ಸ್ವಾಮಿಯ ದರ್ಶನಕ್ಕಾಗಿ ಬರುವ ಒಂದು ನಿರೀಕ್ಷೆ ಇದೆ. ಅವರಿಗೆ ಎಲ್ಲರೂ ಸಹ ಈ ಒಂದು ಶನೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ ಅವರಿಂದ ಅವರಿಗೆಲ್ಲರ ರೀತಿಯಾದಂತಹ ಸಹಕಾರಗಳನ್ನ, ಅದೇ ರೀತಿಯಾಗಿ ತೀರ್ಥ ಪ್ರಸಾದ ಆಗಲಿ, ಊಟದ ವ್ಯವಸ್ಥೆ ಆಗಲಿ, ಪ್ರಸಾದ ವ್ಯವಸ್ಥೆ ಆಗಲಿ, ಎಲ್ಲವೂ ಸಹ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಅವರಿಗೆಲ್ಲರಿಗೂ ಸಹ ಭಗವಂತ ಇಲ್ಲಿ ಬರ್ತಕ್ಕಂಥ ಭಗವಂತ ಎಲ್ಲರಿಗೂ ಆ ಭಕ್ತರಿಗೆ ಅನುಗ್ರಹ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾನು ಭಗವಂತನ ಪ್ರಾರ್ಥಿಸ್ತೀನಿ. ಜೈ.
ಅಮ್ಮ, ದರ್ಶನ ಆಯ್ತಾ?
ಆ, ಇವಾಗ ಹೋಗ್ತಾ ಇದ್ದೀರಿ ಸರ್ ದರ್ಶನ.
ಹೌದಾ? ತುಂಬ ರಶ್ ಇದೆ.
ರಶ್ ಇದ್ರೂ ಕೂಡ ದೇವ್ರ ನೋಡ್ಬೇಕು ಅಂತ ಆಸೆ ಇರುತ್ತಲ್ವ, ರಶ್ ಅಲ್ಲಾದ್ರೂ ಹೋಗ್ತೀವಿ, ನೋಡ್ಕೊಂತೀವಿ, ಬರ್ತೀವಿ.
ಪ್ರತಿ ವಾರ ಬರ್ತೀರಾ?
ಪ್ರತಿ ವಾರ ಬರ್ತೀನಿ ನಾನು.
ಹ್ಞೂ ಅಮ್ಮ, ನೀವಮ್ಮ
ನಾವು ಅಷ್ಟೇ ಸರ್, ಪ್ರತಿ ವಾರ.
ಪ್ರತಿ ವಾರ ಬರ್ತಾ ಇದ್ದೀರಿ. ಎಷ್ಟೊತ್ತಿಗೆ ಬರ್ತೀರಿ?
ಬೆಳಗ್ಗೆ ಹತ್ತು ಗಂಟೆ.
ಹೌದಾ? ಹ್ಞೂ
మేము ఏడాదికి ఒకనాడు ఈ పండుగకు వస్తాం సమ్మె, మిగిలిన ఏమి వచ్చలదు.
ಹಾಂ, వచ్చలేదు.
పాతపేట మాది.
ಹ್ಞೂ ಸರಿ. ಎಷ್ಟೊತ್ತು ಬಂದಿರ? ಹಾಂ, ಸರಿ. ಅಮ್ಮ, ಎಷ್ಟೊತ್ತಿಗೆ ಬಂದ್ರಿ ದರ್ಶನಕ್ಕೆ? ಹಾಂ, ಹನ್ನೊಂದು ಗಂಟೆಗೆ. ಒಂದೂವರೆ ಗಂಟೆ ಆಯ್ತಾ? ಹಾಂ, ಸರಿ.
ಸರ್, ಎಷ್ಟೊತ್ತಿಂದ ಇದ್ದೀರಿ ನೀವು? ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹಾಂ ಸೇವೆ ಮಾಡಕ್ಕೆ ಬಂದಿದ್ದೀರಿ. ಹ್ಞೂ ಎಷ್ಟೊತ್ತವರೆಗೂ ಇರ್ತೀರಿ? ಸಂಜೆವರೆಗೂ. ಸರಿ. ఏమా బాగా అవుతుంది వ్యాపారమా? ఎలా టెంకాయలు అంగళ్ళు వాళ్ళు తడిగితే అందరూ బాగా అవుతా ఉంది అంటారు, నువ్వు బాగలేదు అంటావు ఎలా? దర్శనం అయినా దర్శనం అయినా అబ్బాయి ಹೇಗಿದೆ ವ್ಯಾಪಾರ? ಚೆನ್ನಾಗಿದೆಯಾ? ಚೆನ್ನಾಗಿ ಆಗ್ತಾ ಇದೆ. ಬೆಳಗ್ಗೆ ಎಷ್ಟೊತ್ತಿಗೆ ಬಂದೆ? ನಾಲ್ಕು ಗಂಟೆಗೆ. ಎಷ್ಟೊತ್ತವರೆಗೂ ಇರ್ತೀಯಾ? ಹೌದಾ? ಎಷ್ಟು ಮಾಡ್ಕೊಂತೀಯಾ? ಎಷ್ಟು ವ್ಯಾಪಾರ ಮಾಡ್ತೀಯಾ? ಹಾಂ, ಚೆನ್ನಾಗಿ ಆಗ್ತಾ ಇದೆಯಾ ವ್ಯಾಪಾರ?
ఏమిటినా? ಹಾ, ಸೂಪರ್ ಆಗಿ ಆಗ್ತದೆ ಅಣ್ಣ.
ಹಾಂ, ಎಷ್ಟೊತ್ತಿಗೆ ಬಂದೆ ಬೆಳಗ್ಗೆ?
ಬೆಳಗ್ಗೆ ಐದು ಗಂಟೆಗೆ.
ಸಂಜೆವರೆಗೂ ಇರ್ತೀಯ?
ಹಾ, ಸಂಜೆವರೆಗೂ ಇರ್ತೀನಿ.
ಹಾಂ, ಓಕೆ. ಚೆನ್ನಾಗಿ ಆಗ್ತಾ ಇದೆಯಾ ವ್ಯಾಪಾರ? ಹಾಂ, ಈ ಒಂದು ವಿಡಿಯೋ ಲೈಕ್ ಮಾಡಿ, ಹೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. ದರ್ಶನವನ್ನು ಮಾಡಿಕೊಂಡಿದ್ದೀರಿ, ಆ ದೇವರು ಒಳ್ಳೇದು ಮಾಡಲಿ. ಧನ್ಯವಾದಗಳು.